ಮಾಡಲಾಗಿದೆ. ಇದು ಕಾಂಗ್ರೆಸ್ಗೆ ಕಾಂಗ್ರೆಸ್ ಮತಗಳನ್ನೇ ಟಾರ್ಗೆಟ್ ಮಾಡಿ ಡಿಲೀಟ್ ಮಾಡಲಾಗಿದೆ ಅಂತ.
ಅಲ್ಲ, ಮಾಡಿದೆ ಅಲ್ರಿ. ನೋಡ್ರಿ, ಕಳೆದ ಇದೆಲ್ಲ ನೋಡ್ತಾ ಇದ್ರೆ ಆಳಂದಲ್ಲಿ ಆಗಿರ್ತಕ್ಕಂಥದ್ದು ಐದಾರು ವರ್ಷ ಆಯ್ತು ಆಲ್ರೆಡಿ ಇದು ಕೇಸ್ ಆಗಿ, if I'm not wrong, correct ಅಲ್ವಾ? ಅವಾಗ ಎಸ್ ಐ ಟಿ ಅವರು ಅದ್ರ ಬಗ್ಗೆ ಈ ಎಲೆಕ್ಷನ್ ಕಮಿಷನರಿಗೆ ಭಾಳಷ್ಟು ಪತ್ರಗಳನ್ನ ಬರೆದಿದ್ದಾರೆ, ಕೇಳಿದ್ದಾರೆ ಇದು ಯಾವ ರೀತಿ ಡಿಲೀಟ್ ಆಗಿದೆ, ಹೆಂಗೆ ಡಿಲೀಟ್ ಆಯಿತು, ಏನು ಬೇಸಸ್ ಅಂದರೆ ಅವ್ರು ಇಲ್ಲಿವರೆಗೆ ಉತ್ತರ ಕೊಡ್ತಾ ಇಲ್ಲ. So it shows on a prima facie, I would like to stand on a prima facie. ಮೇಲ್ನೋಟದಲ್ಲಿ ಎಲ್ಲ ಎಲೆಕ್ಷನ್ಗಳು ಈಗ ನೋಡಿ, ಒರಿಸ್ಸಾದಲ್ಲಿ ಕೂಡ ಅದೇ ರೀತಿಯಾದಂಥ ಒಂದು ಹೇಳ್ತಾ ಇದ್ದಾರೆ. ಅವರು ಯಾರು, ಅವ್ರ ಅಲಯನ್ಸ್ ಪಾರ್ಟಿಯವರು ಇರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ ಇವತ್ತು ಇಲ್ಲಿ ಕೂಡ ಫ್ರಾಡ್ ಆಗಿದೆ ಅಂತ ಹೇಳಿ. ಅದೇ ರೀತಿಯಾಗಿ ಭಾಳಷ್ಟು ರಾಜ್ಯಗಳಲ್ಲಿ, ಈವನ್ ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ, ಈ ಎಲೆಕ್ಷನ್ಗಳಿಗೆ ಹೇಳ್ತಕ್ಕಂಥದ್ದು ಒಂದು ತಂತ್ರ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದರೆ, ಬಿಹಾರ್ನಲ್ಲಿ ಮೂರು ಲಕ್ಷ ಮನೆಗಳಿಗೆ ಝೀರೋ ನಂಬರ್ ಕೊಟ್ಟಿದ್ದಾರೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಗಟ್ಟಲೆ ಅಲ್ಲ, ಮೂರು ಲಕ್ಷ ಮನೆಗಳಿಗೆ ಝೀರೋ ನಂಬರ್ ಕೊಟ್ಟಿದ್ದಾರೆ. ಸೊ ಮೇಲ್ನೋಟದಲ್ಲಿ it's a fraud way of winning elections. ಯಾಕೆ ಗೆಲ್ತಾ ಇದ್ರು ಮೋದಿ ಸಾಹೇಬ್ರ ಎಲೆಕ್ಷನ್ಸ್ ಅಂದರೆ, ಇದೇ ರೀತಿಯ ಯಾವುದೋ ಒಂದು ತಂತ್ರಗಳನ್ನ ಉಪಯೋಗಿಸಿ ಜನಕ್ಕೆ, ಸಾರ್ವಜನಿಕ ಜನಕ್ಕೆ ಮೋಸ ಮಾಡಿ ಈ ಟ್ಯಾಂಪರಿಂಗ್ ಮುಖಾಂತರ ಗೆಲ್ತಕ್ಕಂಥದ್ದು ಇವತ್ತು ಮೇಲ್ನೋಟಕ್ಕೆ ಬಯಲು ಬರ್ತಾ ಇದೆ. So I feel the all the elections which they won or which are trying to win is all based on a fraud base ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಾನು.
ಸರ್, ಈಗ ಬಿಹಾರ ರೀತಿಯಲ್ಲೇ ರಾಜ್ಯದಲ್ಲೂ ವಿಶೇಷ ಪರಿಷ್ಕರಣೆ, ಅಂದ್ರೆ ಮತಪಟ್ಟಿ ವಿಶೇಷ ಪರಿಷ್ಕರಣೆ ಮಾಡಬೇಕು ಅಂತ ಆಯೋಗ ಹೊರಟಿದೆ.
ಮಾಡಲಿಲ್ಲ
ಸೆಪ್ಟೆಂಬರ್ ಇಪ್ಪತ್ತೈದರಿಂದನೇ ಶುರುವಾಗುತ್ತೆ ಅನ್ನುವಂಥದ್ದು. ಮತ್ತು ಬಿಹಾರದ ಥರನೇ ಇಲ್ಲ ಆಗುತ್ತೆ ಅನ್ನೋ ಆತಂಕ ನಿಮಗೆ ಏನಾರು ಇದೆಯಾ?
ಆತಂಕ.
ಅಲ್ಲ, ಇದೆ. See, they can do whatever they want to do, the way they are no ಅವರು ಚೇಂಜ್ ಮಾಡಿರ್ತಕ್ಕಂಥ ನಾರ್ಮ್ಸ್ ನೋಡಿ ಜನಕ್ಕೆ ಅರ್ಥ ಆಗಬೇಕು. ಎಲೆಕ್ಷನ್ ಕಮಿಷನರ್ ಯಾವ ರೀತಿ ಕಾನ್ಸ್ಟಿಟ್ಯೂಟ್ ಆಗ್ಬೇಕು ಅನ್ನೋದು opposition leader, prime minister, chief justice of India ಇದ್ರು. ಅವ್ರು ಮೊದಲು ಕಾನೂನಲ್ಲೇ ಬದಲಾವಣೆ ತಂದ್ಬಿಟ್ರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಹೊರಗೆ ಇಟ್ಬಿಟ್ರು. ಏನು ರೀಸನ್ ಏನು? ಯಾಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಯಾಕೆ ಹೊರಗೆ ತೆಗಿಬೇಕೇನು ರೀಸನ್ ಏನು? To appoint an election commission there was a process which they overlook, they change the law to benefit them basically. So ಎಲ್ಲ ಮಿಷನರಿಗಳು ಇದೇ ರೀತಿಯಾದಂಥ ಯೂಸ್ ಆಗ್ತದೆ. ಇವತ್ತುವರೆಗೆ ಎಲೆಕ್ಷನ್ ಕಮಿಷನು ಯಾವುದನ್ನ ಒಂದು ಸ್ಟ್ರಾಂಗ್ ಆಗಿ ರಾಹುಲ್ ಗಾಂಧಿ ಅವ್ರು ಮಾಡಿರ್ತಕ್ಕಂಥ ಎಲಿಗೇಷನ್ಸ್ಗೆ ಎಲ್ಲನ ಡೆಂಟ್ ಆಗ್ತಕ್ಕಂಥದ್ದು, ಡೌಟ್ ಆಗ್ತಕ್ಕಂಥದ್ದು ಎಲ್ಲ ಒಂದು ಸಜೆಷನ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ all the former election commissions what they have spoken about ಕೇಳಿ ನೋಡಿ ನೀವು. ನೋಡಿ ನೋಡಿ, ಇದು ಒಬ್ಬ ಮನುಷ್ಯನ ದೇವ್ರು ಮಾಡಿ ದೇವ್ರು ಮಾಡಿ ದೇವ್ರು ಮಾಡಿ ತೋರ್ಸದ್ ಬಿಟ್ರೆ ಇನ್ನ ಏನು ಉಳಿದಿಲ್ಲ. ಇದ ಹೊಸದಾಗಿ ಪಿಕ್ಚರ್ ನೋಡ್ಬೇಕು ನಾವೀಗ.
ಹೌದು, ಅಕ್ಟೋಬರ್ ಎರಡುವರೆಗೆ
ಅಕ್ಟೋಬರ್ ಎರಡರಿಂದ ಪಿಕ್ಚರ್ ನೋಡ್ಬೇಕು. ಎಲ್ಲ ಈ ದೇಶದಲ್ಲಿ ಹದಿನಾಲ್ಕು ಪ್ರಧಾನಮಂತ್ರಿಗಳು, ಎಲ್ಲ ಭಗತ್ ಸಿಂಗ್ಗಳು, ಎಲ್ಲ ಹೋರಾಟಗಾರರು ಬಂದು ಹೋದ್ರು. ಈಗ ಲಾಸ್ಟಿಗೆ ಇವ್ರದೇ ಒಂದು ಹೋರಾಟ ನೋಡ್ಬೇಕಾಗಿದೆ, ಪಿಕ್ಚರ್ ನೋಡ್ಬೇಕಾಗಿದೆ. ಏನು ಸಾಧನೆ ಇದೆ ಗೊತ್ತಿಲ್ಲ. But this is the level at seventy four percent literacy in this country we are come to this level.
ಭಾರಿ.
ಏನೋ ಗೋಡಾಯ ಮೈದಾನ ಸಾವರ್ಕರ್ ಬೇಡ ಫಕ್ರುದ್ದೀನ್ ಅಂತ ರಂಗಿ ಇವ್ರದ್ದು. ಯಾರಪ್ಪಂದೇನೋ ಎಲ್ಲ ಮಂದಿ ಜಾತ್ರೆ ಹೊಡೀರಿ ಪಿಕ್ಚರ್ ನಿಮ್ದೇ ಹೊಡ್ಕೊಂಡು ಹೋಗ್ರಿ. ಎಷ್ಟು ದಿವಸ ಹೊಡ್ಕೊಂಡು ಹೋಗ್ತಾರೆ ಹೊಡ್ಕೊಂಡು ಹೋಗ್ರಿ. ದೇಶ ಹಾಳಾಗೋಗ್ಬೇಕು ಆಟ. ಒಬ್ಬ ಮನುಷ್ಯ ಪಾಪ್ಯುಲರ್ ಇರಬೇಕು, ಒಂದೇ ಒಂದು ಒಂದೇ ಒಂದು ಉದ್ದೇಶ, ಒಬ್ಬ ಮನುಷ್ಯ ಪಾಪ್ಯುಲರ್ ಇರಬೇಕು. ಬೇಕಾದಾಗ್ಲಿ ಹಾಳಾಗ್ಲಿ, ಹೊಡೀರಿ ಕುಸ್ತಿ ನಿಮ್ದೇ ಆಯ್ತು, ಹೊಡೀರಿ ಜಾತ್ರೆ ಮಾಡ್ರಿ. ಯಾರಪ್ಪಂದೇನೋ ಎಲ್ಲಮ್ಮನ ಜಾತ್ರೆ ಅಂತ ನಮ್ಮ ಹಳ್ಳಿ ಒಳಗೆ ಹೊಡ್ಕೊಂಡು ಹೋಗ್ರಿ, ಏನಾಗತ್ತೆ ಹೊಡೀರಿ. ಎಲ್ಲ ಕೊಳ್ಳ ಹೊಡೆದು ಹೋಗೈತೆ. ಇನ್ನೂ ಒಂದು ಸ್ವಲ್ಪ ಐದು ವರ್ಷ ಆದ್ಮೇಲೆ ಅವು ಅರ್ಥ ಆಗುತ್ತೆ ಜನಕ್ಕೆ, ಇಲ್ಲಿವರೆಗೆ ಅರ್ಥ ಆಗಲ್ಲ ಜನಕ್ಕೆ. ಮಾಡ್ರಿ ಪಿಕ್ಚರ್ ನಿಮ್ದೇ ಆಯ್ತು, ಓಡಿಸ್ರಿ. ಏನು ಸಾಧನೆ ನನಗೆ ಗೊತ್ತಿಲ್ಲ. ನಾವು ಇಷ್ಟೆಲ್ಲ ಕೇಳ್ತಾ ಇದೀವಲ್ಲ, ಈಗ ಅದಾನಿ ಅವರಿಗೆ ಒಂದು ರೂಪಾಯಿನಾಗ ಒಂದು ಸಾವಿರ ಎಕರೆ ಕೊಟ್ಟರೆ ಪುಣ್ಯಾತ್ಮರು.
ನಾಚಿಕೆ, ಮಾನ, ಮರ್ಯಾದೆ. ಒಂದು ರೂಪಾಯಿಗೆ ಒಂದು ಸಾವಿರ ಎಕರೆ ರೀ. ಒಂದು ರೂಪಾಯಿಗೆ at one rupee you are given one thousand of acres. ಹತ್ತು ಲಕ್ಷ ಮ್ಯಾಂಗೋ ಪ್ಲಾಂಟೇಶನ್ ಇದೆ ಅಲ್ಲಿ. ಹತ್ತು ಲಕ್ಷ ಮ್ಯಾಂಗೋ ಪ್ಲಾಂಟೇಶನ್ ಇರ್ತಕ್ಕಂಥದ್ದು ಕೋಲ್ ಮೈನಿಂಗ್ ಕೊಡ್ತಾ ಇದ್ದೀರಿ. ನಾಚಿಕೆ, ಮಾನ, ಸ್ವಾಭಿಮಾನ ಏನನಿದೆಯಾ? ದೇಶದ ಬಗ್ಗೆ ಏನನ್ನ ಸ್ವಲ್ಪ ಅರಿವು ಇದೆಯಾ? ಯಾರ್ರೀ ಅವ್ರು ಅದಾನಿ? ಏನ್ರಿ ಸಂಬಂಧ ಅವ್ರಿಗೆ ದೇಶಕ್ಕೆ? ಕೋಲ್ ಮೈನಿಂಗ್ ಯಾಕೆ ಎನ್ ಟಿ ಪಿ ಸಿಗೆ ಯಾಕೆ ಕೊಡಬಾರ್ದು? ನಮ್ಮ N T P C company ಇಲ್ವಾ? ನಮ್ದು coal mining Coal India company ಇಲ್ವಾ? ಏನಾಗಿದೆ? ಯಾಕೆ ಗೌರ್ಮೆಂಟ್ ಕಂಪ್ನಿಗಳು ಯಾಕೆ ತಗೋಬಾರ್ದು ಮೈನಿಂಗಿಗೆ? ಯಾಕೆ ಇವ್ರಿಗೆ ಯಾಕೆ ಕೊಡಬೇಕು? ಏನು ರೀಸನ್ ಏನು? ಯಾರು ಕೇಳೋರಿಲ್ಲ, ಏನಿಲ್ಲ. ಹೊಡೀರಿ ಪಿಕ್ಚರ್ ನಡೀತೈತೆ, ಓಡಿಸ್ರಿ, ಚಲಾವ್, ಮಜಾ ಆಯ್ತು, ಹೊಡೀರಿ, ಮಜಾ ಮಾಡ್ರಿ ಮೋದಿ ಸಾಹೇಬ್ರೆ, ಹೊಡೀರಿ, ಮಜಾ ಮಾಡ್ರಿ, ಏನಾಗತೈತೆ ಹೊಡೀರಿ.
ಯಾಕೆ ಸರ್ ನಗ್ತೀರಿ?
DDU News, ಇದು ಜನಸಾಮಾನ್ಯರ ಧ್ವನಿ.